ಸ್ನೇಹಿತರೆ, ಇನ್ನೇನು ಕೆಲವೇ ದಿನಗಳಲ್ಲಿ ಬಿಗ್ ಬಾಸ್ನ ಪ್ರೋಮೋ ರಿಲೀಸ್ ಆಗುತ್ತೆ. ಹತ್ತತ್ರ ಈ ವಾರದಲ್ಲೇ ಬಿಗ್ ಬಾಸ್ನ ಪ್ರೋಮೋ ರಿಲೀಸ್ ಆಗುವಂತಹ ಸಾಧ್ಯತೆಗಳಿದ್ದಾವೆ. ಆದರೆ ನಾವು ಬಿಗ್ ಬಾಸ್ನ ಪ್ರೋಮೋ ಯಾವಾಗ ರಿಲೀಸ್ ಆಗುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗುತ್ತೆ. ಇದೇ ವಾರದಲ್ಲಿ ರಿಲೀಸ್ ಆಗುವಂತಹ ಸಾಧ್ಯತೆಗಳಿದ್ದಾವೆ, ಅದನ್ನು ನೋಡಬೇಕಾಗುತ್ತೆ ನಾವು ಮುಂದೆ. ಅದಕ್ಕೂ ಮೊದಲು ಬಿಗ್ ಬಾಸ್ನ ಮನೆ ಈ ಬಾರಿ ಯಾವ ರೀತಿಯಾಗಿರುತ್ತೆ ಎಂಬುದರ ಬಗ್ಗೆ ಸಾಕಷ್ಟು ಅಭಿಮಾನಿಗಳಿಗೆ ಒಂದು ಕುತೂಹಲವಿದ್ದೇ ಇರುತ್ತದೆ. ಅವರ ಕುತೂಹಲಕ್ಕೆ ಇವತ್ತಿನ ಈ ವಿಡಿಯೋದಲ್ಲಿ ನಾನು ಎ ಐ ಮೂಲಕ ಅವರಿಗೆ ಯಾವ ರೀತಿಯಾಗಿರುತ್ತೆ ಅನ್ನೋದನ್ನ ಸ್ವಲ್ಪ ಕ್ಲಾರಿಫಿಕೇಶನ್ ಕೊಡಬಹುದು. ಈ ವಿಡಿಯೋದಲ್ಲಿ ನಿರ್ಮಿಸಲಾದಂತಹ ಎ ಐ ನ ಮೂಲಕ ಬಿಗ್ ಬಾಸ್ ಮನೆ ಯಾವ ರೀತಿಯಾಗಿ ನಿರ್ಮಿಸಿದ್ದಾರೆ, ಆ ರೀತಿಯಾಗಿ ಇದ್ರೆ ಯಾವ ರೀತಿಯಾಗಿರುತ್ತೆ ಅನ್ನೋದನ್ನ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಆದರೆ ಬಿಗ್ ಬಾಸ್ ನ ಮನೆ ಯಾವ ರೀತಿಯಾಗಿರುತ್ತೆ ಎಂಬುದರ ಬಗ್ಗೆ ನಮಗೆ ಸಣ್ಣದಾದಂತಹ ಒಂದು ಕ್ಲಾರಿಟಿ ಏನಾದರೂ ಬೇಕು ಅಂತಂದ್ರೆ ಅದು ಬಿಗ್ ಬಾಸ್ ನ ಪ್ರೋಮೋ ರಿಲೀಸ್ ಆದ್ಮೇಲೆ ನಮಗೆ ಗೊತ್ತಾಗುತ್ತೆ ಯಾವ ರೀತಿಯಾಗಿ ಬಿಗ್ ಬಾಸ್ ನ ಮನೆ ಈ ಸರ್ತಿ ಇರುತ್ತೆ ಎಂಬುದರ ಬಗ್ಗೆ. ಇರಲಿ, ಇವತ್ತಿನ ಈ ವಿಡಿಯೋದಲ್ಲಿ ಎ ಐ ಮೂಲಕ ನಿರ್ಮಿಸಲಾದಂತಹ ಬಿಗ್ ಬಾಸ್ ನ ಮನೆ ಯಾವ ರೀತಿಯಾಗಿದೆ ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಯಾವ ರೀತಿಯಾಗಿ ಇರಬೇಕು ಅನ್ನೋದನ್ನು ಸಹಿತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಇವತ್ತಿನ ಈ ವಿಡಿಯೋನ ನೋಡ್ಕೊಂಡ್ ಬನ್ನಿ, ಬಿಗ್ ಬಾಸ್ ನ ಎ ಐ ಮೂಲಕ ನಿರ್ಮಿಸಲಾದಂತಹ ಮನೆ. ಸ್ನೇಹಿತರೆ, ನೋಡಿದ್ದೀರಿ ಅಂದುಕೊಳ್ಳುತ್ತೇನೆ. ಇಲ್ಲಿ ನಿರ್ಮಿಸಲಾದಂತಹ ಬಿಗ್ ಬಾಸ್ನ ಮನೆ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಶೇರ್ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ಈ ವಿಡಿಯೋನ ಎಲ್ಲರಿಗೂ ಸಹಿತ ಶೇರ್ ಮಾಡಿ. ಬಿಗ್ ಬಾಸ್ನ ಅಪ್ಡೇಟ್ಗಳು ಏನಾದರೂ ಬಂದ್ರೆ ನಿಮಗೆ ನೇರವಾಗಿ ತಲುಪಿಸ್ತೀನಿ ಅಂತ ಹೇಳುತ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ Shivam studio YouTube channel subscribe ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.